Hi friends, welcome back to our YouTube channel. Friends, ನಾನಿವತ್ತು ಮಾರ್ನಿಂಗಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೆ. ಇವತ್ತು ಸ್ಯಾಟರ್ಡೇ ಆಗಿರೋದ್ರಿಂದ ನಮ್ಮ ಮನೆಯವರು ಕೂಡ ಸ್ವಲ್ಪ ಬೇಗ ಸ್ಕೂಲಿಗೆ ಹೋಗಬೇಕಿತ್ತು. ಹಾಗಾಗಿ ನಾನು ಕೂಡ 2 ದಿನ ನೀಟಾಗಿ ಸ್ಟಡಿ ಮಾಡಿಲ್ಲ ಅಂತ ನಾನು ಸ್ವಲ್ಪ ಬೇಗ ಎದ್ದು ಬುಕ್ಸ್ ಇಟ್ಕೊಂಡು ಕೂತ್ಕೊಂಡೆ ಓದೋಣ ಅಂತ, ಜೊತೆಗೆ ಸ್ವಲ್ಪ ವೀಡಿಯೋನೂ ಕೂಡ ಮಾಡಿಕೊಂಡೆ. ಫ್ರೆಂಡ್ಸ್, ನಾನು ಇವಾಗ ಏಯ್ತ್ ಸ್ಟ್ಯಾಂಡರ್ಡಲ್ಲಿ ಭಾಗ 2 ಅಲ್ಲಿದ್ದೀನಿ. ಸೋಷಿಯಲ್ ಸೈನ್ಸಲ್ಲಿ ಹೀಗೆ ನನ್ನ ಅಭ್ಯಾಸನೂ ಕೂಡ ನಡೀತಾ ಇದೆ. ಇದ್ರ ಜೊತೆ ಜೊತೆಗೆ ನಾನು GKನೂ ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ಯೂಟ್ಯೂಬ್ ಕ್ಲಾಸಸ್ಸೇ ನೋಡ್ತಾ ಇದ್ದೀನಿ. SR education ಚಾನಲ್ಲಿ ಅವರು ಕೂಡ GK series ಬಿಡ್ತಾ ಇದ್ದಾರೆ, ಅವನ್ನೇ ಕ್ಲಾಸಸ್ ನೋಡ್ತಾ ಇದ್ದೀನಿ ಸದ್ಯಕ್ಕೆ. ಇನ್ನು ಬೇರೆ ಯಾವುದು ಸ್ಟಾರ್ಟ್ ಮಾಡಿಲ್ಲ. ಜೊತೆ ಜೊತೆಗೆ ಸೈಕಾಲಜಿನೂ ಕೂಡ ಸ್ಟಾರ್ಟ್ ಮಾಡ್ಕೋಬೇಕು. ಇನ್ನೊಂದು ಹೆಂಗೆ ಗೊತ್ತಾ, ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರ TET ಕರೀತಾರ ಫಸ್ಟು ಅಥವಾ CET ಕರೀತಾರ ಅಂತ. CET mostly ನನಗೆ ಅನ್ಸಿದ ಮಟ್ಟಿಗೆ ಒಂದು ಸಲ TET ಕಾಲ್ ಮಾಡ್ಬೋದು ಅನಿಸುತ್ತೆ, ಇನ್ನೊಂದು ಸಲ ಅದಾದಮೇಲೆ ಮತ್ತೆ CET ಕರೀತಾರೆ ಅನಿಸುತ್ತೆ. ಯಾಕಂದರೆ ಮಾಮೂಲಿಗೆ ವರ್ಷದಲ್ಲಿ 2 ಸಲ TET ಕರೀತಾರಲ್ವಾ. ಸೊ ಹಂಗಾಗಿ ಸದ್ಯಕ್ಕೇನು ಇವರು ಕಾಲ್ ಮಾಡಿ CET ಕಾಲ್ ಮಾಡೋ ಸೂಚನೆಗಳು ಏನು ಕಾಣಿಸ್ತಾ ಇಲ್ಲ ಅಂತ ಅನ್ನಿಸ್ತೈತೆ ನನಗೇನು. ಸೊ ಅದಕ್ಕೆ ನಾನೇನು TET ಕಾಲ್ ಮಾಡಿದ್ರು ಬೆಟರ್, ಯಾವ್ದು ಮಾಡಿದ್ರೂ ಒಳ್ಳೇದೇ, ಓದ್ಕೊಳಂತೆ ಓದಿದ್ರಾಯ್ತು. TET ಕಾಲ್ ಮಾಡಿದ್ರೆ ಸ್ಕೋರ್ ಅಂತೂ ಜಾಸ್ತಿ ಮಾಡ್ಕೊಂಡ್ರಾಯ್ತು. CET ಕಾಲ್ ಮಾಡಿದ್ರೆ ಇನ್ನೂ ಅನುಕೂಲ ಆಗುತ್ತೆ. ಅದ್ರ ಜೊತೆಗೆ ಇನ್ನೂ CET prepare ಆಗೋದು ಇನ್ನೂ ನಾವು ಇವಾಗ ಸ್ಟಾರ್ಟ್ ಮಾಡಿದ್ದೀವಲ್ವ, ಇದೇ ಥರ ಡೈಲಿ 2-3 ಗಂಟೆ ಸ್ಟಾರ್ಟ್ ಮಾಡಿದ್ರೆ ನಾವು ಇದನ್ನು ಕಂಪ್ಲೀಟ್ ಸಿಲೆಬಸ್ CET syllabus complete ಮಾಡೋಕ್ಕೆ ಕನಿಷ್ಠ 6 ತಿಂಗಳು ಬೇಕು. ಅದಕ್ಕೆ ಇನ್ನೂ ನಾವು ಸ್ಲೋ ಆಗಿ ಓದ್ತಾ ಇದ್ದೀವಿ. ಮಾಡಿದ್ರೆ ಪರವಾಗಿಲ್ಲ, ನಿಧಾನಕ್ಕೆ ಮಾಡಲೇಳು, ಇನ್ನೂ ಸ್ಟಡಿ ಸ್ಟಾರ್ಟ್ ಆಗಿದೆ ಅಂತ ನಾನು ಅಂದ್ಕೋತೀನಿ. ತುಂಬ ಜನ 2022ರಲ್ಲಿ ಪೇಪರ್ ಕೈ ಕೊಡ್ತಲ್ವ, ಆವಾಗಿಂದಲೂ ಇನ್ನೂ ತುಂಬ ಜನ ಓದ್ತಾನೇ ಇದ್ದಾರೆ. ಅವ್ರು ಆಲ್ರೆಡಿ ಸಿಲೆಬಸ್ ಎಲ್ಲ ಕವರ್ ಮಾಡಿ CETಗೆ ಚೆನ್ನಾಗಿ ಪ್ರಿಪೇರ್ ಆಗಿದ್ದಾರೆ. ಅವ್ರಿಗೆ ನಾಳೆನೇ ಕಾಲ್ ಮಾಡಿದ್ರೂ ಬರೀತಾರೆ ಅನ್ನೋ ಕಾನ್ಫಿಡೆನ್ಸ್ ಇದೆ. ಇನ್ನೆಲ್ಲ TET ಮಾಡ್ಕೊಂಡಿದ್ದಾರೆ. ಈ TET ಕಾಲ್ ಮಾಡಿದ್ರೆ TET ಮಾಡ್ಕೊಳ್ರಿ, ಅದ್ರ ಜೊತೆಗೆ CETಗೂ ಕೂಡ ಪ್ರಿಪೇರ್ ಆಗಿರಿ ಅಂತ ಹೇಳ್ತೀನಿ. ನನಗೇನು ಗೊತ್ತಾ, ಒಂದು ದಿನ 2-3 ಗಂಟೆ ಇಂಟ್ರೆಸ್ಟ್ ಕೊಟ್ಟು ಓದಿದೆ ಅಂದರೆ ಮತ್ತೆ ಇನ್ನೊಂದು ದಿನ ಎಲ್ಲಿಗಾದರೂ ಹೋಗಿರೋದು, ಇನ್ನೊಂದು ದಿನ ಬುಕ್ಸೇ ಇಟ್ಕೊಂಡಿರೋ ಟೈಮ್ ಬಂದುಬಿಡುತ್ತೆ. ಆವಾಗ ಮತ್ತೆ ಮಾರನೇ ದಿನ ನನಗೆ ಓದೋಕೆ ಕೂತ್ಕೊಂಡ್ರೆ ಇದನ್ನ ಯಾವತ್ತು ಓದಿದ್ನೋ ಎಲ್ಲಿ ಓದಿದ್ನೋ ಅಂತ ನೆನಪಿಗೆ ಇರಲ್ಲ, ಅಷ್ಟು ಕನ್ಫ್ಯೂಸ್ ಆಗಿಬಿಡ್ತೀನಿ. ಸೊ ಹಂಗಾಗಿ ನಾನು ಸ್ವಲ್ಪ ಗಾಬರಿ ಮಾಡ್ಕೊಂಡು ಭಯದಿಂದ ಮತ್ತು ಯಾವತ್ತೂ ಕೂಡ ನಿಲ್ಲಿಸ್ದಂಗೆ ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ಡೈಲಿ 1 ಅವರು ಓದಲೇಬೇಕಂತ ನಾನು ಓದೋಕೆ ಹಿಡ್ದಿದ್ದೀನಿ. ನೋಡಿ, ನಮಗೆ ಸಿಗೋದೇ ಟೈಮು ಕಡಿಮೆನೇ ಡೈಲಿ. ಈಗ ನನ್ನ ಮಗಳ ಜೊತೆಗೆ ಆಟ ಆಡ್ಕೊಂಡು ಫ್ಯಾಮಿಲಿ ಅದು ಇದು ಅಂತ ಅಂದ್ಕೊಂಡ್ರೆ ಎಲ್ಲ ಟೈಮ್ ಬಿಟ್ಬಿಟ್ಟು ನನಗೆ ಒಂದು 3 ಗಂಟೆ ಟೈಮ್ ಸಿಗುತ್ತೆ. ಮಾರ್ನಿಂಗ್ ಮಾತ್ರ 1 ಗಂಟೆ ಕರೆಕ್ಟಾಗಿ ಕಂಪಲ್ಸರಿ ಟೈಮ್ ಸಿಗುತ್ತೆ. ಇನ್ನು ಮಿಕ್ಕಿದ ಟೈಮು ಹೇಳೋಕ್ಕೆ ಬರೋಲ್ಲ, ಒಂದಿನ ಓದ್ತೀನಿ, ಒಂದಿನ ಇನ್ನೊಂದು ಕೆಲಸ, ಈ ಥರ ಆಗಿಬಿಡುತ್ತೆ.
ಏನಿಲ್ಲ ಅಂದರೆ ಎಲ್ಲರೂ ಹೇಳ್ತಾರೆ, ಎಷ್ಟು ಗಂಟೆ ಓದ್ತೀರಾ ನೀವು ಅಂತ ಕೇಳ್ತಾರೆ. ನನಗೆ ಟೈಮ್ ಸಿಗೋದೇ ಅಷ್ಟು. ಬಟ್ಟು ಟೈಮ್ ಫ್ರೀನೇ ಇರ್ತೀನಿ, ಎಲ್ಲ ಟೈಮಲ್ಲೂ ಓದೋಕ್ಕಾಗಲ್ಲ. ಸುಮ್ಮನೆ ಬುಕ್ಸ್ ಇಟ್ಕೊಂಡು ಕೂತ್ಕೊಂಡು ಕಾಟಾಚಾರಕ್ಕೆ ಓದ್ತೀನಿ ಅಂದರೆ ಆಗಲ್ಲ. ಇಂಟ್ರೆಸ್ಟ್ ಕೊಟ್ಟು ಅದು ನನಗೆ ತಲೆಗೆ ಹೋಗ್ತಾಯಿದೆ ಅನ್ನೋ ಟೈಮಲ್ಲಿ ಅಷ್ಟೇ ನಾನು ಓದಿದ್ದೀನಿ ಅಂತ ನಾನು ಅದನ್ನು ಕನ್ಸಿಡರ್ ಮಾಡ್ತೀನಿ ಟೈಮ್ನ ಅಷ್ಟೇ. ಇವಾಗ ನನ್ನ ಮಗಳ ಜೊತೆ ಆಟ ಆಡೋದು, ಅವಳಿಗೆ ಊಟ ಮಾಡಿಸೋದು ಅಂದರೆ ಅಲ್ಲೇ ಒಂದು 2-3 ಗಂಟೆ ಹೋಗುತ್ತೆ. ನಾನು ಊಟ ತಿಂಡಿ, ನಾನು ಸ್ನಾನ ಗೀನ, ಪೂಜೆ ಮತ್ತು ಮನೆ ಕ್ಲೀನಿಂಗ್ ಅದು ಇದು ಹೋದರೆ ಅಲ್ಲೇ ಒಂದು 4-5 ಗಂಟೆ ಹೋಗುತ್ತೆ. ಈ ಥರ ನಮಗೆ ಟೈಮ್ ಆಗೋದೇ ಇಲ್ಲ. ಇರೋ ಟೈಮಲ್ಲಿ ನಾವು ನೋಡ್ಕೊಂಡು ಓದಬೇಕು. ಆಲ್ಮೋಸ್ಟ್ ಆಲ್ ಮಾರ್ನಿಂಗ್ ಎದ್ದು ಓದಿದ್ರೆ ನನಗೆ ಚೆನ್ನಾಗಿ ನೆನಪಿಗೂ ಇರುತ್ತೆ, ಹಾಗೆ ಓದೋಕ್ಕೂ ಕೂಡ ಇಂಟ್ರೆಸ್ಟ್ ಬರುತ್ತೆ, ಏನೂ ಡಿಸ್ಟರ್ಬೆನ್ಸ್ ಇರೋಲ್ಲ. ಸೊ ಹಂಗಾಗಿ ಮಾರ್ನಿಂಗೆ ಸ್ವಲ್ಪ ಟೈಮ್ ಮಾಡ್ಕೊಂಡು ಸ್ವಲ್ಪ ನಿದ್ದೆ ಹೋದ್ರೂ ಪರವಾಗಿಲ್ಲ ಅಂತ ಬೇಗನೆ ಎದ್ದು ಓದಬೇಕಷ್ಟೇ. ಈ ಥರ ನಂದು ಸೋಷಿಯಲ್ ಸ್ಟಡಿ ನಡೀತಾ ಇದೆ. ಈ ಸೋಷಿಯಲ್ ಅಂತೂ ಮುಗಿಯೋದೇ ಇಲ್ಲಪ್ಪ. ಎಷ್ಟು ಸಿಲೆಬಸ್ ಐತೆ ಅಂದರೆ ಎಷ್ಟು ರಿವಿಸನ್ ಮಾಡಿದ್ರೂ ಸಾಕಾಗಲ್ಲ. ಇಲ್ಲಿ ಏನು ಗೊತ್ತಾ, ಈ ಭಾಷೆಗಳು, ಈ ಇವರು ಕವಿಗಳು, ಭಾಷೆಗಳು ಮತ್ತು ಶಾಸನಗಳು ಯಾವ ಭಾಷೆಯಲ್ಲೈತೆ ಈ ಥರ ಎಲ್ಲ ಕೇಳಿಬಿಟ್ರೆ ನಮಗೆ ಎಷ್ಟು ಕನ್ಫ್ಯೂಸ್ ಆಗುತ್ತೆ ಅಂದರೆ ಓದಿದ್ರೂ ಕೂಡ ನೆನಪಿಗಾಗಲ್ಲ. ಅದಕ್ಕೆ ನಾನು TETಲಿ ತುಂಬ ಬುದ್ಧಿ ಕಲ್ತಿರೋದ್ರಿಂದ ಈ ಸಲ ಆ ಟೆಲಿಕಾಸ್ಟ್ ಎಲ್ಲೂ ಕೂಡ ಮಿಸ್ ಮಾಡಬಾರ್ದು ಅಂತ ಓದ್ತಾ ಇದ್ದೀನಿ. ಇವಾಗ ನಮಗೂ ಕೂಡ ಟ್ರಾನ್ಸ್ಫರ್ಸ್ ಆಗಿರೋದ್ರಿಂದ ನಾವು ಏಪ್ರಿಲ್ಗೆ ಬೆಂಗಳೂರಿಗೆ ಜಾಯಿನ್ ಆಗೋದ್ರಿಂದ ಇಲ್ಲಿರೋ ಜನಗಳ ಜೊತೆ, ಇಲ್ಲಿರೋ ಫ್ರೆಂಡ್ಸ್ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕಂತ ನಾವು ಸಂಡೇ ಸಂಡೇ ಸ್ವಲ್ಪ ಎಲ್ಲಾದ್ರೂ ಹಿಂಗೆ ಯಾರ ಜೊತೆಗೆ ಮನೆಗಾದ್ರೂ ಮೀಟ್ ಆಗೋದು ಈ ಥರ ಅವ್ರ ಜೊತೆಗೆ ಮಿಸ್ ಮಾಡ್ಕೊತೀವಂತ ಇರೋ ಟೈಮಲ್ಲೇ ಸ್ವಲ್ಪ ಅವ್ರ ಜೊತೆಗೆ ಇರಬೇಕಂತ ನಾಳೆ ಸಂಡೇ ಸ್ವಲ್ಪ ಹೊರಗಡೆ ಹೊರಟಿದ್ವಿ. ಈ ಥರ ಆಗುತ್ತೆ ನಮಗೆ ಟೈಮಿಂಗು. ಎಲ್ಲ ಟೈಮು ನಮ್ಮದೇ ಆಗಿರುತ್ತೆ, ನಾವು ಓದೋಕ್ಕೆ ಟೈಮ್ ಸಿಗುತ್ತೆ ಅಂತ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಒಂದಿನ ಚೆನ್ನಾಗಿ ಓದಿದ್ದೆ ಒಂದು 3 ಗಂಟೆ, ಹಿಂಗೆ ಓದ್ಬಿಟ್ರೆ ಇನ್ನೊಂದು ವಾರದಲ್ಲಿ ಸಿಲೆಬಸ್ ಕವರ್ ಮಾಡಿಬಿಡ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಬರುತ್ತೆ. ಮಾರನೇ ದಿನ ಅಷ್ಟು ನಮಗೆ ಟೈಮ್ ಸಿಗೋದೇ ಇಲ್ಲ. ಮತ್ತು ನಮಗೆ ಅಟ್ಲೀಸ್ಟ್ ಎಲ್ಲಿ ಏನೋ ಒಂದು ಬೇರೆ ಕಡೆ ಇದಾಗಿರುತ್ತೆ, ಮನಸ್ಸು ಚೇಂಜ್ ಆಗಿರುತ್ತೆ, ಏನೋ ಒಂದು ಫೋನ್ ಬಂದಿರುತ್ತೆ, ಆ ಕಡೆ ಕಾನ್ಸಂಟ್ರೇಷನ್ ಆ ಕಡೆ ಹೋಗುತ್ತೆ. ಈ ಥರ ಮೂಡ್ ಔಟ್ ಆಗೋದು, ಓದ್ಕೊಂಡಂಗೆ ಆಗೋದು, ಈ ಥರ ಇಂಟ್ರೆಸ್ಟ್ ಇಲ್ದಂಗೆ ಆಗೋದು ಆಗುತ್ತೆ. ಹಂಗಾಗಿ ನಾನು ಹಂಗೆ ಅಂದ್ಕೊಳ್ತೀನಿ, ಒಂದೊಂದು ದಿನ ಓವರ್ ಕಾನ್ಫಿಡೆನ್ಸ್ ಮಾಡ್ಕೊಂಡು 2-3 ಗಂಟೆ ಚೆನ್ನಾಗಿ ಓದಿದೆ ಅಂದರೆ ಒಂದು 4-5 ಚಾಪ್ಟ್ರ್ ಒಂದು ದಿನಕ್ಕೆ ಮುಗ್ಸಾಕ್ಬಿಟ್ಟಿದ್ರೆ, ಇದೇ ಥರ ಓದ್ಬಿಟ್ರೆ ನಾನು ಇನ್ನೊಂದು ತಿಂಗಳಲ್ಲಿ CETಗೆ ಪ್ರಿಪೇರ್ ಆಗಿಬಿಡ್ತೀನಿ ಅನ್ನೋ ಓವರ್ ಕಾನ್ಫಿಡೆನ್ಸ್ ಬಂದುಬಿಡುತ್ತೆ. ಬಟ್ ಮಾರನೇ ದಿನ ನೋಡಿದ್ರೆ ಅಷ್ಟು ಓದೇ ಇರೋಲ್ಲ ನಾನು. ಏನಿಲ್ಲ ಅಂದ್ರೂ 1 ಗಂಟೆ ಒಂದು ಅರ್ಧ ಗಂಟೆ ರಿವಿಸನ್ ಮಾಡಿ ಅಲ್ಲೇ ಸುಮ್ಮನಾಗ್ಬಿಟ್ಟಿರ್ತೀನಿ, ಆ ಥರ ಆಗಿಬಿಡುತ್ತೆ. ಇವಾಗ ಮೊನ್ನೆ ಒಂದು ವಾರ ಫುಲ್ಲು ಮತ್ತು ಸ್ಟಡಿ ಓದೋದು ಮತ್ತು ಬರೆಯೋದು ಎರಡೂ ಮಾಡಿಬಿಟ್ನಾ, ಭಾಳ ಮೈಂಡು ಸ್ಟ್ರೆಸ್ ಅನ್ನಿಸ್ತು. ಸ್ವಲ್ಪ ಏನೋ ಒಂಥರ ಕಣ್ಣೆಲ್ಲ ನೋವು ಬರೋದು, ಆ ಥರ ಏನೇನೋ ಅನ್ನಿಸ್ತೈತೆ, ತಲೆಯೆಲ್ಲ ನೋವು ಬರೋದು ಅಂತ. ಅದಕ್ಕೆ ಇಷ್ಟೊಂದು ಟೆನ್ಷನ್ ಯಾಕೆ ಮಾಡ್ಕೊಂಡು ಓದೋಣ ಬಿಡು, ಆರಾಮಾಗಿ ಆವಾಗ ನಿಧಾನಕ್ಕೆ ಕಾಲ್ ಮಾಡ್ತಾರೆ ಅಂತ ಈ ವಾರ ಏನು ಮಾಡೀನಿ, ಹೋದ ವಾರದಷ್ಟು ಸೀರಿಯಸ್ಸಾಗಿ ಓದೋದು ಬರೆಯೋದು ಎರಡೂ ಮಾಡಿಲ್ಲ, ಬರೀ ಓದೋಕ್ಕಷ್ಟೇ ಹಿಡ್ದೀನಿ. ನೆಕ್ಸ್ಟ್ ವೀಕು ಸ್ವಲ್ಪ ರೈಟಿಂಗನ್ನು ಸ್ಟಾರ್ಟ್ ಮಾಡ್ಕೋಬೇಕು ಅಂತ ಮಂಡೆಯಿಂದ ಸ್ಟಾರ್ಟ್ ಮಾಡ್ಕೊತೀನಿ ಬರೆಯೋಕ್ಕೆ. ಮೊನ್ನೆ ಒಂದು ಸ್ವಲ್ಪ ದಿನ ಬರೆಯೋದನ್ನು ನಿಲ್ಲಿಸಿದ್ದೆ, ಬರೀ ಓದ್ತಾ ಇದ್ದೀನಿ ಅಷ್ಟೇ. ಯಾಕಂದರೆ ನಾವು ಬರೆಯೋದು ಓದೋದು ಎರಡೂ ಕೂಡ ತುಂಬಾ ಮುಖ್ಯ. ಎರಡು 50, ಅದಕ್ಕೆ ಎಷ್ಟು 50% ಕೊಟ್ಟಿರ್ತೀನಿ, ಇದಕ್ಕೂ 50%, ಅದು ಅಷ್ಟು ಮುಖ್ಯ ಆಗುತ್ತೆ. ಯಾಕಂದರೆ ನಾವು ಏನು ಓದಿರ್ತೀವೋ ಅದನ್ನು ಬರೆಯೋಕ್ಕೆ ಸಾಧ್ಯ, ನಾವೇನು ಬರೆದಿರ್ತೀವೋ ಅದು ಓದಬೇಕು, ಓದಿದರೆ ಮಾತ್ರ ಬರೆಯೋಕ್ಕಾಗೋದು. ಅದ್ರ ಜೊತೆಗೆ ನಾವು ಏನೆಲ್ಲ ಓದಿದ್ದೀವಿ ನಮಗೆ ಬರೆಯೋಕ್ಕಾಗಲ್ಲ ಅಂದರೆ ಎಷ್ಟು ಓದಿದ್ರೂ ವೇಸ್ಟ್ ಆಗುತ್ತೆ ಎಕ್ಸಾಮ್ ಟೈಮಲ್ಲಿ. ಹಾಗಾಗಿ ಎರಡೂ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ಮಲ್ಟಿಪಲ್ ಚಾಯ್ಸು ಕೂಡ ತುಂಬ ಇರುತ್ತಲ್ವ 50 ಮಾರ್ಕ್ಸಿಗೆ, ಅದಂತೂ ಅದ್ರಲ್ಲಿ ಚೆನ್ನಾಗಿ ಸ್ಕೋರ್ ಆಯ್ತಂದ್ರೆ ನಮಗೆ ರೈಟಿಂಗಲ್ಲಿ ಆಲ್ಮೋಸ್ಟಲ್ಲಿ ಓದಿರ್ತೀವಿ, ಏನಿಲ್ಲ ಅಂದ್ರೂ ಮಾರ್ಕ್ಸ್ ಬಂದೇ ಬರ್ತವೆ. ಬಟ್ ರೈಟಿಂಗ್ ಸ್ಪೀಡ್ ಇರಬೇಕು, ಹ್ಯಾಂಡ್ ರೈಟಿಂಗ್ ನೀಟಾಗಿರಬೇಕು, ಆನ್ಸರ್ ಚೆನ್ನಾಗಿರಬೇಕು. ಆವಾಗ ರೈಟಿಂಗಲ್ಲಿ ಕೂಡ ಚೆನ್ನಾಗಿ ಮಾರ್ಕ್ಸ್ ಬರುತ್ತೆ. ಅದ್ರ ಜೊತೆಗೆ ಮಲ್ಟಿಪಲ್ ಚಾಯ್ಸ್ ಕೂಡ ಮಾರ್ಕ್ಸ್ ಬರುತ್ತೆ. ಆವಾಗ ಸೋಷಿಯಲ್ ಪೇಪರ್ ನಮಗೆ ಕೈ ಹಿಡಿಯುತ್ತೆ. ಈಗ ನಮಗೆ ಸ್ಕೋರ ಸಬ್ಜೆಕ್ಟ್ ಯಾವುವು ಅಂದರೆ ಕನ್ನಡ ಮತ್ತು ಸೋಷಿಯಲ್ಲು, ಅದ್ರ ಜೊತೆಗೆ ಸೈಕಾಲಜಿ, ಇವು ಮೂರೇ ಸಬ್ಜೆಕ್ಟ್ ನಮಗೆ ಸ್ಕೋರ್ ಆಗೋ ಸಬ್ಜೆಕ್ಟ್ಗಳು. ಇನ್ನು ಇಂಗ್ಲೀಷು ಅದೆಲ್ಲ ಐತಲ್ವ, ಅದು ಸ್ವಲ್ಪ ಕೈ ಕೊಡುತ್ತೆ. ಆದರೆ ಅದಕ್ಕೆ ನಾವೇನು ಮಾಡಬೇಕು, ಚೆನ್ನಾಗಿ ಸ್ಕೋರ್ ಆಗೋ ಸಬ್ಜೆಕ್ಟ್ಗಳನ್ನ ಪಕ್ಕ ಇರಬೇಕು, ಅವನ್ನು ಕೂಡ ಚೆನ್ನಾಗಿ ಓದ್ಕೊಂಡಿರ್ಬೇಕು. ಹಂಗಾಗಿ ಆವಾಗ ನಾವು ಎಲ್ಲೂ ಕೂಡ ಮಿಸ್ ಆಗೋಕ್ಕೆ ಸಾಧ್ಯನೇ ಇಲ್ಲ. ಇವಾಗಂತೂ CETದು ಜಾಸ್ತಿ ಕನ್ಸಿಡರ್ ಮಾಡ್ತಾರೆ, ಬ್ಯಾಕಪ್ ಸ್ಕೋರ್ ಕಡಿಮೆ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಹಂಗಾಗಿ ನಮಗೆ CET ತುಂಬ ಮೇಯ್ನ್ ಆಗುತ್ತೆ. ಯಾರೆಲ್ಲ ಇನ್ನೂ CET ಓದ್ತಾ ಇಲ್ವೋ ಓದ್ರಿ. ನಾನು ಕೂಡ ನಂದು ಇದೇ ಥರ ಸ್ಟಡಿ ನಡೀತಾ ಇದೆ. ತುಂಬ ಜನ ಲೈಕ್ ಮಾಡಿ ಮತ್ತು ನನ್ನ ವೀಡಿಯೋಸ್ಗೆ ಕಾಮೆಂಟ್ ಮಾಡ್ತಾಯಿದ್ದೀರಾ, ತುಂಬ ಖುಷಿ ಆಗ್ತೈತೆ. ಇಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಬರುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ ನಾನು. ಏನೋ ಒಂದು ನಾನು ಯಾವ ಥರ ಸ್ಟಡಿ ಮಾಡ್ತಿದ್ದೀನಿ ಅಂತ ಶೇರ್ ಮಾಡ್ಕೋಬೇಕು ಅಂತ ನನಗೆ ಸ್ವಲ್ಪ ಮನಸ್ಸಿಗೆ ಬಂತು, ಹಂಗಾಗಿ ವೀಡಿಯೋನ ಮಾಡಿ ಶೇರ್ ಮಾಡ್ತಾಯಿದ್ದೆ. ಚೆನ್ನಾಗಿ ವೀಡಿಯೋಸು ನಮಗೆ ಚೆನ್ನಾಗಿ ಕಾಮೆಂಟ್ ಮಾಡ್ತಾಯಿದ್ದೀರಾ. ಆ ಸಬ್ಸ್ಕ್ರೈಬರ್ಸ್ ಕೂಡ ತುಂಬ ಚೆನ್ನಾಗಾಗಿದ್ದಾರೆ. ನನಗಂತೂ ತುಂಬ ಖುಷಿಯಾಗುತ್ತೆ. ಅದ್ರ ಜೊತೆಗೆ ನಾನು ಕೂಡ ಅಪ್ಡೇಟ್ ಆಗ್ತಾ ಇದ್ದೀನಲ್ವ ಅನ್ನೋದೊಂದು ಖುಷಿ ಆಗ್ತಾಯಿದೆ. ಯಾಕಂದರೆ ವೀಡಿಯೋ ಮಾಡ್ತಾ ಇರ್ತೀನಲ್ವ, ನಾಲ್ಕಾರು ಜನ ನಾಲ್ಕು ಕಾಮೆಂಟ್ ಕೇಳ್ತಾಯಿದ್ದಾರೆ, ಕ್ವಶನ್ ಕೇಳ್ತಾಯಿದ್ದಾರೆ, ಓ ಈ ಥರನೂ ಇರುತ್ತಲ್ವ ಅಂತ ನನಗೂ ಬರುತ್ತೆ. ಆವಾಗ ನಾನು ಕೂಡ ಅಪ್ಡೇಟ್ ಆಗ್ತಾ ಇರ್ತೀನಿ, ನಾನು ಕೂಡ ಓದೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ, ಹೊಸ ಹೊಸ ವಿಚಾರಗಳನ್ನು ತಿಳ್ಕೊಬೇಕು ಅನ್ನೋ ಹುಮ್ಮಸ್ಸು ಬರುತ್ತೆ. ಅದೆಲ್ಲ ಕಾರಣ ನಿಮ್ಮಿಂದಲೇ. ಹಂಗಾಗಿ ಇದೇ ಥರ ನೀವು ಕೂಡ ನನಗೆ ಸಪೋರ್ಟ್ ಮಾಡ್ತಾಯಿದ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೂಡ ವೀಡಿಯೋನ ನೋಡ್ತಾಯಿರಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ಮತ್ತು ನಿಮ್ಮ ಫ್ರೆಂಡ್ಸ್ ಯಾರಾದರೂ ಸ್ಟಡಿ ಮಾಡ್ತಾಯಿದ್ದರೆ ಅವ್ರಿಗೇನಾದರೂ ಎಲ್ಪ್ ಆಗುತ್ತೆ ಅನ್ನಂಗಿದ್ರೆ ಸ್ವಲ್ಪ ಅವರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ, ನಾನು ಕೂಡ ಮನೆ ಕೆಲಸದೊಂದಿಗೆ ಸ್ಟಡಿಯನ್ನು ಅಭ್ಯಾಸವನ್ನು ಈ ಥರ ಮಾಡ್ತಾಯಿದ್ದೀನಿ. GPSTR social study ಅದಕ್ಕೆ ಸಬ್ಜೆಕ್ಟಿಗೆ ನೀವು ಯಾವ್ಯಾವ ಸಬ್ಜೆಕ್ಟಿಗೆ ಸ್ಟಡಿ ಮಾಡ್ತಾಯಿದ್ದೀರಾ ಅಂತ ಕಮೆಂಟ್ ಮಾಡಿ. ಹಾಗೆ ನಿಮ್ಮದೆಲ್ಲ ಸ್ಟಡಿ ಯಾವ ಥರ ನಡೀತಾ ಇದೆ, ನೀವು ರೈಟಿಂಗ್ ಪ್ರಾಕ್ಟೀಸ್ ಯಾವ ಥರ ಮಾಡ್ತಾಯಿದ್ದೀರಾ, ನೀವು ಯಾವ್ಯಾವ ಥರ ಬುಕ್ಸ್ನ ರೆಫರ್ ಮಾಡ್ತಾಯಿದ್ದೀರಾ, GK paper ಯಾವ ಥರ ಸ್ಟಡಿ ಮಾಡ್ತಾಯಿದ್ದೀರಾ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ನಿಮ್ಮ ಕಮೆಂಟ್ಸ್ಗಳು ಎಲ್ಲರೂ ನೋಡ್ತಾ ಇರ್ತಾರಲ್ವ, ಎಲ್ರಿಗೂ ಕೂಡ ಅರ್ಥ ಆಗುತ್ತೆ. ಅದ್ರ ಜೊತೆಗೆ ನಾನು ಕೂಡ ಹೇಳ್ತಾ ಇರ್ತೀನಿ ಯಾರ್ಯಾರು ಯಾವ ಥರ ಓದ್ತಾ ಇದ್ದಾರೆ, ಯಾವ ಥರ ಓದಬೇಕು, ಯಾವ ಬುಕ್ ರೆಫರ್ ಮಾಡ್ತಾಯಿದ್ದಾರೆ, ಹೊಸ್ದಾಗಿ ಯಾವಾದರೂ ಬುಕ್ಸ್ ಬಿಟ್ಟಿದ್ದಾರಾ ಅಂತ ನನಗೂ ಕೂಡ ಗೊತ್ತಾಗುತ್ತೆ. ಸೊ ಹಂಗಾಗಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೀವು ಕೂಡ ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಮತ್ತು ಇದೇ ಥರ ವಿಡಿಯೋದಲ್ಲಿ ಸಿಗ್ತೀನಿ ನಿಮಗೆ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್. ವಿಡಿಯೋ ನೋಡ್ತಾ ಇರಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೂಡ ನೋಡಿ.